Magadi ತಾಲೂಕಿನ ಚಕ್ರಬಾವಿಯ ಕೋಡಿ ಬಸವಣ್ಣ ಹಾಗೂ ಬೆಟ್ಟದ ಸಿದ್ದಪ್ಪ ಸ್ವಾಮಿಗೆ ಗ್ರಾಮಸ್ಥರು ಪೂಜೆ ಸಲ್ಲಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉತ್ತಮ ಮಳೆ ಬೆಳೆಗಾಗಿ ಗ್ರಾಮಸ್ಥರು ಹರಕೆ ಕಟ್ಟಿ ಬೆಟ್ಟದ ಸಿದ್ದಪ್ಪ ಸ್ವಾಮಿಗೆ ಪೂಜೆ ಸಲ್ಲಿಸಿದರು. ಚಕ್ರಬಾವಿಯ ಗ್ರಾಮಸ್ಥರು ಸಾಮೂಹಿಕ ಭೋಜನಕ್ಕಾಗಿ ಗ್ರಾಮದ ಎಲ್ಲ ಮನೆಯಿಂದ ಅಕ್ಕಿ, ಬೇಳೆ, ತರಕಾರಿ ಹಾಗೂ ವಿವಿಧ ಧಾನ್ಯಗಳನ್ನು ಸಂಗ್ರಹಿಸಿ ತರುತ್ತಾರೆ. ಗ್ರಾಮಸ್ಥರೇ ಸೇರಿ ಪ್ರಸಾದ ತಯಾರಿಸಿ ಕೋಡಿ ಬಸವಣ್ಣ ಸ್ವಾಮಿಗೆ ನೈವೇದ್ಯ ಅರ್ಪಿಸಿ ಪೂಜೆ ಸಲ್ಲಿಸಿದ ನಂತರ ಗ್ರಾಮಸ್ಥರು ಸಾಮೂಹಿಕವಾಗಿ ಭೋಜನ ಮಾಡುತ್ತಾರೆ. ಪ್ರತಿ ವರ್ಷವೂ ಬೆಟ್ಟದ ಸಿದ್ದಪ್ಪ ಸ್ವಾಮಿಗೆ ದೀಪ ಹಚ್ಚಿ ಪೂಜೆ ಸಲ್ಲಿಸಿ ಬರುವುದರಿಂದ ಗ್ರಾಮಕ್ಕೆ ಒಳಿತಾಗಿ ವಾಡಿಕೆಯಂತೆ ಮಳೆ ಬರುತ್ತದೆ ಎಂಬ ನಂಬಿಕೆ. ಅದೇ ರೀತಿ ಬೆಟ್ಟದ ಸಿದ್ದಪ್ಪನಿಗೆ ಮಹಾಮಂಗಳಾರತಿ ಮಾಡುತ್ತಿದ್ದ ಸಮಯದಲ್ಲಿಯೂ ಸಹ ತುಂತುರು ಮಳೆ ಬಂದಿದ್ದು, ಸಂಜೆ ಚಕ್ರಬಾವಿ ಗ್ರಾಮದಲ್ಲಿ ಭರ್ಜರಿ ಮಳೆಯಾಗಿದೆ. ನಾಡಪ್ರಭು ಕೆಂಪೇಗೌಡರು ವಿಶ್ರಾಂತಿ ಪಡೆಯಲು ಬೆಟ್ಟದ ಸಿದ್ದಪ್ಪನವರ ಸನ್ನಿಧಿಗೆ ಹೋಗುತ್ತಿದ್ದರು ಎಂಬ ಇತಿಹಾಸವಿದ್ದು, ಬೆಟ್ಟದ ಮೇಲೆ ಈಗಲೂ ಕೆಂಪೇಗೌಡರ ಪಾದ ಹಾಗೂ ಕುದುರೆಯ ಹೆಜ್ಜೆ ಗುರುತುಗಳನ್ನು ಕಾಣಬಹುದು ಎಂದು ಗ್ರಾಮಸ್ಥರಾದ ಸೀಮೆಣ್ಣೆ ರಾಜಣ್ಣ ತಿಳಿಸಿದರು.
ಇವತ್ತು ಗ್ರಾಮದಲ್ಲಿ, ಚಕ್ರಬಾವಿ ಗ್ರಾಮದಲ್ಲಿ ಬೆಟ್ಟ ಸಿದ್ದಪ್ಪ ಮತ್ತು ಬಸವಣ್ಣ ದೇವರ ಹರಸೇವೆ ಕಾರ್ಯಕ್ರಮನ ಮಾಡಿದ್ದೀರಾ. ಬೆಟ್ಟ ಸಿದ್ದಪ್ಪ ದೇವರ ಬಗ್ಗೆ ನಿಮ್ಗೆ ಗೊತ್ತಿರೋಂಥ ಮಾಹಿತಿ ಏನು ಅಂತ ಹೇಳಬೇಕು.
ಇದು ಬೆಟ್ಟ ಸಿದ್ದಪ್ಪ ಅಂದರೆ ಇವನು ಏಳೂರು ಒಡೆಯ. ಈ ಸುತ್ತ ಹಳ್ಳಿಗೆ ಏಳೂರು ಒಡೆಯ ಅನ್ನೋ ಹೆಸರು ಬೆಸ್ಟ್ ಸಿದ್ದಪ್ಪ ಅಂತ. ತಾತ ಮುತ್ತಾತನ ಕಾಲದಿಂದನೂ ನಾವು ಇದನ್ನ ಆಚರಿಸ್ಕೊಂಬಂದಿದ್ದಾರೆ. ಈ ಗ್ರಾಮಕ್ಕೆ ಒಳ್ಳೇದಾಗಲಿ, ಅಕ್ಕಪಕ್ಕದ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ. ಮಳೆ ಬೆಳೆ ಇಲ್ಲ ಅಂದರೆ ಅಲ್ಲೋಗಿ ಪೂಜೆ ಮಾಡ್ಕೊಂಬಂದರೆ ಇವತ್ತು ಸುಧಾ ಇವತ್ತು ಸುಧಾ ಪೂಜೆ ಮಾಡ್ತಿದ್ದಂಗೆ ಮಳೆ ಬಂತು. ಇದು ಪ್ರತೀತಿ ಪ್ರತಿ ವರ್ಷವೂ ಹಿಂಗೆ ಇದೆ. ಮಳೆ ಎಷ್ಟೇ ಮಳೆ ಹೋದ್ರೂ ಅವ್ನು ಪೂಜೆ ಮಾಡ್ಕೊಂಬಂದರೆ ಮಳೆ ಬರುವಂಥದ್ದು. ಹಾಗೂ ಇದು ಕೆಂಪೇಗೌಡರ ಐತಿಹಾಸಿಕ ಕಾಲ. ಇದು ಕೆಂಪೇಗೌಡರದು ಅಲ್ಲಿ ಪಾದ ಇದೆ ಈ ಬೆಟ್ಟದಲ್ಲಿ, ಕುದುರೆ ಪಾದ ಇದೆ. ಹಾಗೂ ಇದು ಕೋಡಿ ಬಸವಣ್ಣ ಕೆಂಪೇಗೌಡರು ಕಟ್ಟಿರುವಂಥದ್ದು ಇದು. ಇದು ಕೆರೆ ಕಟ್ಟುವ ಕೆಂಪೇಗೌಡರು ಕಟ್ಟೋದು. ಅಲ್ಲಿ ಬೆಟ್ಟ ಸಿದ್ದಪ್ಪ ಕೆಂಪೇಗೌಡರು ವಿಶ್ರಾಂತಿ ತಗೊಳ್ಳುವಂಥ ಜಾಗ ಇದು. ಕೆಂಪೇಗೌಡರು ಬೇಜಾರಾದಾಗ ವಿಶ್ರಾಂತಿ ತಗೊಳ್ಳುವಂಥ ಜಾಗದಲ್ಲಿ ಅವನು ಶಿವನ ಶಿವನ ರೂಪದಲ್ಲಿ ನೋಡಂತ ಶಿವನ ರೂಪದಲ್ಲಿ ನೋಡಿರೋಂಥ ಕೆಂಪೇಗೌಡರು ಇದು.
ಹ್ಮ್.
ಅದರಿಂದ ಇದು ಈ ಗ್ರಾಮದ ಕೆಂಪೇಗೌಡರದ ಒಂದು ಇತಿಹಾಸ ಇದೆ. ಇತಿಹಾಸ ಉಳಿದಂದು ಬೆಟ್ಟ ಸಿದ್ದಪ್ಪಂದು ಆ ಕೆಂಪೇಗೌಡರದೊಂದು ಇತಿಹಾಸನ ನಾವು ತಾತ ಮುತ್ತಾತಿಂದನೂ ನಡ್ಸ್ಕೊಂಡು ಬಂದಿದ್ದೀವಿ. ಇವತ್ತು ಕೆರೆ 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 ಕಟ್ಟಿಸಿದ್ದಾರೆ ಕೆಂಪೇಗೌಡರು, ಕೆರೆ ಕ ಕಟ್ಟಿಸಿದ್ದಾರೆ. ಈ ಕೆಂಪೇಗೌಡರದೊಂದು ಹೆಸರು. ಇವೆಲ್ಲ ಈ ಕಾರ್ಯಕ್ರಮ ಆಗಬೇಕು ಅಂದ್ರೆ ಊರಿಗೆ ಒಳ್ಳೇದಾಗಬೇಕು ಅಂದರೆ ಕೆಂಪೇಗೌಡರದೇ ಒಂದು ಹೆಸರು. ಅದರಿಂದ ಕೆಂಪೇಗೌಡರ ಹೆಸರು ಹೇಳಿ ಇವತ್ತು ಬೆಟ್ಟ ಸಿದ್ದಪ್ಪನ ಪೂಜೆಗೆ ಪ್ರತಿ ವರ್ಷವೂ ನಾವು ನಡ್ಕೊಂಡು ಬಂದಿದ್ದೆ ತಾತ ಮುತ್ತಾತಿಂದ. ಇವಾಗಲೂ ಸುಧಾ ನಡ್ಕೊಂಡು ಶ್ರಾವಣ ಕಾರ್ತಿಕ್ ಮಾಸ ಪ್ರತಿಯೊಂದು ನಡ್ಕೊಂಡು ನಡ್ಸ್ಕೊಂಡು ಬಂದಿದ್ದೀವಿ, ಆರಾಧನೆ ಮಾಡ್ಕೊಂಡು ಬಂದಿದ್ದೀವಿ.
ಮತ್ತೆ ಕೆಂಪೇಗೌಡರು ಉತ್ತರದುರ್ಗದ ಉತ್ತರದುರ್ಗನ ತಮ್ಮ ರಾಜಧಾನಿ ಆದಾಗ ಅಲ್ಲಿಂದ ಇಲ್ಲಿಗೆ ಕುದುರೆಯಲ್ಲಿ ಬಂದಿದ್ರು ಅಂತ ಪ್ರತೀತಿ.
ಅದು ಅದು ಅಲ್ಲಿ ಕುದುರೆಯಲ್ಲಿ ಅಲ್ಲಿ ಅಲ್ಲಿ ತೊಂದರೆ ಆದಾಗ ಅಲ್ಲಿಂದ ಕುದುರೆಯಲ್ಲಿ ಬಂದು ಇಲ್ಲಿ ಕೆರೆ ಕಟ್ಟುವಾಗ ಹುಡುಗಿನೇ ಮದುವೆ ಆಗ್ಬೇಕಾಗಿತ್ತು ಅವರು ಕೆಂಪೇಗೌಡರು.
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ.
ಆ ಗ್ರಾಮದಲ್ಲಿ ಒಂದು ಇದು ತೊಂದರೆ ಆಗುತ್ತೆ ಅಂತ ಆ ಇದರಿಂದ ಆ ಪ್ರೀತಿ ವಿಶ್ವಾಸದಿಂದ ಇಲ್ಲಿಂದ ಬೇಜಾರಾಗಿ ಸಾವಂದುರ್ಗಕ್ಕೆ ಹೋಗಿದ್ದಾರೆ. ಸಾವಂದುರ್ಗದಲ್ಲೂ ಸುತ್ತ ಬೇಜಾರಾಗಿದೆ. ಆಮೇಲೆ ಸೋಮೇಶ್ವರನ ಗುಡಿಗೆ ಬಂದಿದ್ದಾರೆ, ಅಲ್ಲೂ ಸುಧಾ ಬೇಜಾರಾಗಿ ಇಲ್ಲಿಂದನೇ ಮನ್ಸು ಕೆಡ್ಸ್ಕೊಂಡು ಹೋಗಿ ಆ ಬೆಟ್ಟದಲ್ಲಿ ಕೂತಿ ತಪಸ್ ಮಾಡಿ ಸ ಮಹಾನ್ ಸನ್ನ ಶನ ಸನ್ಯಾಸಿಗಳ ಜೊತೆ ಸೇರಿ ಎಲ್ಲ ಸೇರಿ ಅಲ್ಲಿ ಕೂತಿರೋ ಜಾಗನೂ ಇದೆ, ಅವ್ರ ಪಾದನೂ ಇದೆ. ಕುದುರೆ ಪಾದನ ಸುಳ್ಳು ಹೇಳೋದಿಲ್ಲ. ಅದರಲ್ಲಿ ಎಲ್ಲ ಸ ಎಲ್ಲ ಜಾಗನೂ ಇದೆ. ಅದಕ್ಕೆ ಇವಾಗ ನೀರಿನ ಸೌಕರ್ಯ ಇಲ್ಲ, ರೋಡಿನ ಸೌಕರ್ಯ ಇಲ್ಲ, ವಿದ್ಯುತ್ ಸೌಕರ್ಯ ಇಲ್ಲ, ಯಾರೂ ಇಲ್ಲ. ಅದನ್ನ ಸಹಕಾರದಿಂದ ನಮ್ಮ ಬಾಲಕೃಷ್ಣರಾಗ್ಬೋದು, ಸುರೇಶ್ ಅಣ್ಣರಾಗ್ಬೋದು, ಇದಕ್ಕೆಲ್ಲರೂ ಸಹಕಾರ ಕೊಟ್ಟು ನೀರು, ರೋಡು, ವಿದ್ಯುತ್ ಇಷ್ಟು ಮೂರು ಕೊಟ್ಟರೆ ಜನ ಹೋಗಿ ಡೈಲಿ ಪೂಜೆ ಮಾಡ್ಕೊಂಬರ್ತಾರೆ. ಇವಾಗ ಪೂಜೆ ಮಾಡೋಕ್ಕೆ ಹೋಗೋಕ್ಕೆ ಬರೋಕ್ಕೆ ತೊಂದರೆ ಇದೆ, ರೋಡ್ ವ್ಯವಸ್ಥೆ ಇಲ್ಲ. ಅದು ಮಾಡಿಸ್ಕೊಡ್ಬೇಕು ಅಂತ ನಾವು ಜನಪ್ರಿಯ ಶಾಸಕರು ಬಾಲಕೃಷ್ಣರಲ್ಲಿ ಹಾಗೂ ತಮ್ಮದ ತಮ್ಮಜಣ್ಣವರು ನೇತೃತ್ವದಲ್ಲಿ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ. ಇದು ಕೆಂಪೇಗೌಡರು ಕಟ್ಟಿರೋಂಥ ಊರು, ಕೆಂಪೇಗೌಡರು ಕೆರೆ ಕಟ್ಟಿದಂಥ ಊರು, ಕೆಂಪೇಗೌಡರು ಬಸಪ್ಪ, ಕೆಂಪೇಗೌಡರು ಸಿದ್ದಪ್ಪ.
ಇದು ಬೆಟ್ಟ ಸಿದ್ದಪ್ಪ ಅನ್ನೋದು ಉದ್ಭವ ಮೂರ್ತಿನ ಅಥವಾ ಅಲ್ಲೇನಾದ್ರು ಮೂರ್ತಿ ಅನ್ನೋದು ಇದೆಯಾ?
ಉದ್- ಉದ್ಭವ ನಾವೇನಿಲ್ಲ, ಉದ್ಭವ ಮೂರ್ತಿ.
ನೀವು ಪ್ರತಿಷ್ಠಾಪಿಸಿರೋದು ಇದೆಯಾ? ಕುರುಹು ಏನಾದ್ರು ಇದೆಯಾ?
ಏನು ನಮ್ಮ ಗ್ರಾಮದ ಎಲ್ಲ ಸಹಕಾರದಿಂದ ನಮ್ದೊಂದು ಆಸೆ ಇದೆ. ಹುಡುಗರು ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು, ನಮ್ಮ ಹುಡುಗರು ಆಗ್ತಿಲ್ಲ ಮುಂಚೆ ಮುಂದಾನೆಯಾಗಿ ನಮ್ಮ ಹುಡುಗರು ನಿಂತ್ಕೊಂಡ್ರೆ ನಮ್ಮ ಗ್ರಾಮದವರು ಅಲ್ಲೊಂದು ಶಿವನ ಉದ್ಭವ ಕೆಂಪೇಗೌಡರ ಹೆಸರು ಹೇಳಿ ಒಂದು ಉದ್ಭವ ಮಾಡಬೇಕು ಅಂತ ಒಂದು ಆಸೆ ಇದೆ. ಅದಕ್ಕೆ ರೋಡು, ಹಾದಿ, ನೀರು ಇವೆಲ್ಲ ಸೌಕರ್ಯ ಆದರೆ ಮುಂದಿನ ದಿನಗಳಲ್ಲಿ ಎಲ್ಲ ಹುಡುಗರನ್ನ ಸಂಘಟನೆ ತೊಗೊಂಡು, ಎಲ್ಲ ಬಾಲಣ್ಣನ ಸಂಘಟನೆ ತೊಗೊಂಡು ಅದೊಂದು ಶಿವನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಆಸೆ ಇದೆ. ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಇದೆ. ಅದೆಲ್ಲರೂ ಸಹಕಾರ ಕೊಟ್ಟರೆ ಮಾಡ್ಬೋದು.
ಧನ್ಯವಾದಗಳು. ಬೆಟ್ಟ ಸಿದ್ದಪ್ಪ ದೇವರ ಬಗ್ಗೆ ಆ, ಸೀಮೆಣ್ಣೆ ರಾಜಣ್ಣ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ಅವರಿಗೆ ನಮ್ಮ ವಾಹಿನಿ ಕಡೆಯಿಂದ ಪರವಾಗಿ ತುಂಬಾ ಧನ್ಯವಾದಗಳು.
ಗ್ರಾಮಕ್ಕೆ ಬಂದಿದ್ದ ಬೆಂಗಳೂರಿನ ಜಿಕೆವಿಕೆ ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಟ್ಟದ ಸಿದ್ದಪ್ಪಾಜಿ ಹಾಗೂ ಕೋಡಿ ಬಸವಣ್ಣ ಸ್ವಾಮಿಗೆ ಸೇವೆ ಸಲ್ಲಿಸಿ ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಚಕ್ರಬಾವಿ ಗ್ರಾಮದಲ್ಲಿ ಬಸವಣ್ಣ ಸ್ವಾಮಿಯ ಪರಕ್ರ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ನಮ್ಮ ಬೆಂಗಳೂರು ಜಿ ಕೆ ವಿ ಕೆಯಿಂದ ವಿದ್ಯಾರ್ಥಿಗಳು ಇಲ್ಲಿ ಜ್ಞಾನಾರ್ಜನೆಗೋಸ್ಕರ ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದ್ರಿಂದ ಅವರ ಅನಿಸಿಕೆಗಳನ್ನ ಯಾವ ರೀತಿ ಹಂಚ್ಕೋತಾರೆ ಅಂತ ಕೇಳೋಣ. ತಮ್ಮ ಹೆಸರು?
ನಮ್ಮ ಹೆಸರು ವಿವೇಚನ್ ಅಂತ. ಎಲ್ರಿಗೂ ನಮಸ್ಕಾರ. ನಾವು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಜಿ ಕೆ ವಿ ಕೆ ಬೆಂಗಳೂರು ಕಾಲೇಜಿಂದ ಬಂದಿರ್ತೇವೆ. ನಾವು ಈ ಹಳ್ಳಿಗೆ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಕಾರ್ಯಕ್ರಮ ಅಂತ ಇಲ್ಲಿ ಚಕ್ರಬಾವಿ ಅನ್ನೋ ಹಳ್ಳಿಲಿ ಮೂರು ತಿಂಗಳು ವಾಸ್ತವ್ಯ ಹೂಡಿರ್ತೇವೆ. ಈ ಹಳ್ಳಿಯಲ್ಲಿ ನಾವು ಆ, ಏನು ಕ್ರಾಪ್ ಮ್ಯೂಸಿಯಂ ಬೆಳೆಯೋದಾಗಿರ್ಬೋದು, ನೈಟ್ ಮೀಟಿಂಗ್ ಮಾಡೋದಾಗಿರ್ಬೋದು, ನಮ್ಮಲ್ಲಿ ಏನು ನಾವು ಮೂರು ವರ್ಷ ಕಲ್ತಿರ್ತೀವಿ ಆ ಎಕ್ಸ್ಪೀರಿಯನ್ಸ್ನ, ಅಂದರೆ ನಾವು ತಾತ್ವಿಕವಾಗಿ ಏನು ಕಲ್ತಿದ್ವಿ ಅದನ್ನ ಪ್ರಾಕ್ಟಿಕಲ್ ಆಗಿ ಜನಗಳ ಹತ್ರ ಕಲಿತು ನಾವು ನಮ್ಮಲ್ಲಿ ಗೊತ್ತಿರೋಂಥ ವಿಚಾರನ ಅವರಿಗೆ ತಿಳಿಸ್ಕೊಡೋಕೆ ಈ ಗ್ರಾಮಕ್ಕೆ ಬಂದಿರ್ತೇವೆ. ಅದ್ರ ಸಲುವಾಗಿ ಇಲ್ಲಿ ನಾವು ವಾಸ್ತವ್ಯ ಹೂಡಿರೋ ಸಂದರ್ಭದಲ್ಲಿ ಈ ಗ್ರಾಮದಲ್ಲಿ ಇವತ್ತು ಸ- ಬೆಟ್ಟದ ಸಿದ್ದಪ್ಪ ಹಾಗೂ ಬಸವಣ್ಣನವ್ರದ ಪರ ಸೇವೆ ಅಂತ ಮಾಡಿದ್ವಿ. ಆ ಕಾರ್ಯಕ್ರಮ ಅಂಗವಾಗಿ ನಾವು ಇವತ್ತು ಇಲ್ಲೆಲ್ಲ ಆ, ಪೂಜೆ ಪುನಸ್ಕಾರಗಳಲ್ಲೆಲ್ಲ ನಾವು ಭಾಗವಹಿಸಿ ಮತ್ತು ಬೆಟ್ಟಕ್ಕೆಲ್ಲ ನಾವು ಆ, ಏನು ಇದಕ್ಕೂ ಪೂಜೆಗೆಲ್ಲ ಹೋಗಿದ್ವಿ. ಸೊ ನಮಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು. ಜೊತೆಗೆ ಈ ಏನಕ್ಕೆ ಮಾಡ್ತಾ ಇದ್ದಾರಪ್ಪ ಈ ಕಾರ್ಯಕ್ರಮ ಅಂತಂದ್ರೆ, ಗ್ರಾಮದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ಒಂದು ಉತ್ತಮವಾದ ಬೆಳೆ ಬರಲಿ ಅಂತ ಅನ್ನೋ ಕಾರಣಕ್ಕೆ ಈ ಆ, ಬ- ಅರಸೇವೆ ಪರಿಸೇವೆ ಅಂತ ಮಾಡ್ತಾವ್ರೆ. ಆ, ಅದೇ ರೀತಿ ಎಲ್ಲ ಈ ವರ್ಷನೂ ಕೂಡ ಒಳ್ಳೆ ಮ- ಉತ್ತಮವಾದ ಮಳೆ ಬೆಳೆ ಆಗಿ ನಾವು ಏನು ಕ್ರಾಪ್ ಮ್ಯೂಸಿಯಂ ಅಂತ ಮಾಡಿದೀವಿ, ನಮ್ದು ಒಳ್ಳೆ ಬೆಳೆ ಬರಲಿ ಅಂತ ಎಲ್ಲ ಆ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದೀವಿ. ಬೆಟ್ಟದ ಸಿದ್ದಪ್ಪನ ದರ್ಶನಕ್ಕೆ ಹೋದಾಗ ಅಲ್ಲಿ ಕೆಂಪೇಗೌಡರ ಅವರ ಕುರುಹುಗಳು ಸಹ ಅಲ್ಲಿ ಎಲ್ಲ ನಾವು ಗಮನಿಸಿದ್ವಿ. ಹಾಗೂ ಆ, ಪಾದ ಮತ್ತು ಕುದುರೆ ಹೆಜ್ಜೆಯನ್ನ ಅಲ್ಲಿ ಗಮನಿಸಿದ್ವಿ. ಸೊ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ನ ನಾವು ಏನು ನಮ್ಮ ರಾವೆ ಕ್ಯಾಂಪಲ್ಲಿ ಇವತ್ತು ಅಬ್- ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ನಾವು ಇಲ್ಲಿ ಪಡ್ಕೊಂಡಿದ್ವಿ. ಈ ಕಾ ಎಲ್ಲ ಇದಕ್ಕೂ ಕಾರಣರಾದಂತಹ ಈ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಎಲ್ಲ ನನ್ನ ಸ್ನೇಹಿತರಿಗೆ ತುಂಬ ಹೃದಯ ಧನ್ಯವಾದಗಳು ಕೋರಕ್ಕೆ ಇಷ್ಟಪಡ್ತೇನೆ. ನಮಗೂ ಗ್ರಾಮದವರಿಂದ ಒಳ್ಳೆ ನೆರವು ಸಿಗ್ತಾ ಇದೆ. ನಾವೇನಾದ್ರು ಬೇಕು ಅಂತ ಕೇಳಿದಾಗ ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ಮೀಟಿಂಗ್ ಮಾಡ್ಲಿಕ್ಕೆ ಮೀಟಿಂಗ್ ಅಲ್ಲಿ ಬಿಟ್ಕೊಡ್ತಾರೆ. ಡೈರಿ ಹತ್ರ ಎಲ್ಲ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗ್ತಿದೆ. ನಾವು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಆ, ಒಳ್ಳೆ ಜನಗಳು ಆ, ನಮ್ಮ ಕಾರ್ಯಕ್ರಮಕ್ಕೆ ಸೇರಿಸಿ ನಮ್ ಏನ್ ನಾವು ನಾಲೆಡ್ಜ್ನ ನಾವು ಅವ್ರಿಗೆ ಶೇರ್ ಮಾಡ್ತಾ ಇದೀವಿ, ಅದು ಒಳ್ಳೆ ಒಂದು ದಾರಿಲಿ ಸಾಗ್ತಾ ಇದೆ. ಹಾಗೂ ನಾವು ಮುಂದೆ ಇನ್ನೂ ಆ, ಹಲವಾರು ಕಾರ್ಯಕ್ರಮಗಳನ್ನ ಮಾಡೋದಿದೆ. ಸೊ ಇದಕ್ಕೆ ನಿಮ್ಮ ಸಹಕಾರ ನಮಗೆ ಬೇಕು ಅಂತ ನಾವು ನಿಮ್ಮ ಹತ್ರ ಕೇಳ್ಕೊಂತ ಇದ್ದೀನಿ. ಆ, ಮುಂದೆ ಇನ್ನೇನು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಅನಿಮಲ್ ಹೆಲ್ತ್ ಕ್ಯಾಂಪ್ ಅಂತ, ಅಂದ್ರೆ ಆ, ಬರಡು ರಾಸುಗಳ ಆರೋಗ್ಯ ತಪಾಸಣಾ ಕೇಂದ್ರ ಶಿಬಿರ ಅಂತ ಮಾಡ್ತಾ ಇದ್ವಿ. ಅದ್ರ ಜೊತೆ ನೆಕ್ಸ್ಟ್ ಹ್ಯೂಮನ್ ಹೆಲ್ತ್ ಕ್ಯಾಂಪ್ನು ಮಾಡ್ತಾ ಇದ್ವಿ. ಅದಾದ ಲಾಸ್ಟ್ ಫೈನಲ್ಗೆ ಅಕ್ಟೋಬರ್ ಮಂತಲ್ಲಿ ನಮ್ದು ಏನು ಲಾಸ್ಟ್ ಫೈನಲ್ ಪ್ರೋಗ್ರಾಮ್ ಬರ್ತದೆ, ಅದಕ್ಕೆ ಎಲ್ಲರಿಗೂ ನಿಮ್ಮ ಸಹಕಾರ ಬೇಕಾಗುತ್ತೆ ಅಂತ ನಾನು ನಿಮ್ಮ ಹತ್ರ ಈ ಮೂಲಕ ಕೇಳ್ಕೊಂತ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಚನ್ ಅಂತ ಹೇಳಿ. ನಾವು ಇವಾಗ ಬಂದು ಆಲ್ರೆಡಿ ಒಂದೂವರೆ ತಿಂಗಳಾಗಿದೆ. ನಾವು ಇಲ್ಲಿಗೆ ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ರಾವೆ ಅಂತ ಹೇಳಿ ತ್ರೀ ಮಂತ್ಸ್ ನಾವು ಇದೇ ಹಳ್ಳಿಲಿ ಇರಬೇಕು. ಅದಕ್ಕೋಸ್ಕರ ನಾವು ಟೆನ್ ಮೆಂಬರ್ಸ್ ಹುಡುಗಿರು ಮತ್ತೆ ಹತ್ತು ಜನ ಹುಡುಗರು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಇವತ್ತು ಏನಂತ ಹೇಳಿದ್ರೆ, ಏನು ಬಸವನ ಪರ ಅಂತ ಹೇಳಿ, ಈಗ ಗ್ರಾಮದಲ್ಲಿ ಏನು ಬೆಳೆಗಳು ಚೆನ್ನಾಗಾಗ್ಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಎಷ್ಟೋ ವರ್ಷದಿಂದ ಬೆಳೆಸ್ಕೊಂಡ್ ಬಂದಂತ ಸಂಪ್ರದಾಯ ಇದು. ಇವತ್ತೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ ಇಡೀ ದಿನದ ಕಾರ್ಯಕ್ರಮ ನಾವ್ ಇಲ್ಲೇ ಇರೋದ್ರಿಂದ ಇಡೀ ಊರಿನ ಜನರ ಪರಿಚಯ ಆಯ್ತು. ಅಷ್ಟೇ ಅಲ್ಲದೆ ಈ ಈ- ಇದು ಏನು ಹಳ್ಳಿ ಸಂಪ್ರದಾಯ ಏನಿದೆ ನಮಗೂ ಕೂಡ ಚೆನ್ನಾಗಿ ತಿಳಿತು. ಈ ಹಳ್ಳಿ ಜನರಿಗೆಲ್ಲ ನಾವ್ ಇಲ್ಲಿಗೆ ಬಂದಿದೀವಿ ಅನ್ನೋದು ಒಂದು ಐಡೆಂಟಿಫೈ ಆಗಿದೆ ಇವತ್ತು. ಅಷ್ಟೇ ಅಲ್ಲದೆ ಊಟ ಬಡಿಸೋದಕ್ಕೋಸ್ಕರನಾದ್ರೂ ಆಗಿರ್ಬೋದು, ಎಲ್ಲದಕ್ಕೂ ನಾವು ಕೂಡ ಸಹಾಯ ಮಾಡಿದ್ವಿ. ಇದರಿಂದ ಜನರ ಜೊತೆ ಒಡನಾಟ ಜಾಸ್ತಿ ಆಗಿದೆ. ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಬೆಟ್ಟದ ಸಿದ್ದಪ್ಪ ಅಂತ ಹೇಳಿ. ಆ ದೇವಸ್ಥಾನಕ್ಕೆ ನಾವೆಲ್ಲರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ. ಇದರಿಂದ ನಾವು ಬಂದಿರೋ ರಾವೆ ಪ್ರೋಗ್ರಾಮ್ ಕೂಡ ಸಕ್ಸಸ್ಫುಲ್ ಆಗ್ಲಿ, ಜನರಿಗೂ ಕೂಡ ಚೆನ್ನಾಗಿ ಬೆಳೆ ಎಲ್ಲ ಮಳೆ ಕೂಡ ಚೆನ್ನಾಗಾಗ್ಲಿ ಅಂತ ನಾವ್ ಈ ಮೂಲಕ ಕೇಳ್ಕೊತಿದೀವಿ. ನಮಗೂ ಕೂಡ ಇದು ರಾವೆ ಸಕ್ಸಸ್ಫುಲ್ ಆಗೋದಕ್ಕೆ ನೀವೆಲ್ಲರೂ ನಮ್ಗೆ ಹೆಲ್ಪ್ ಮಾಡ್ಬೇಕು. ಧನ್ಯವಾದಗಳು. ಅಂದ್ರೆ ನಾವು ಇಲ್ಲಿ ಮೂರ್ ತಿಂಗಳು ಇರ್ತೀವಿ. ಏನಂತ ಹೇಳಿದ್ರೆ ರೂರಲ್ ಅಗ್ರಿಕಲ್ಚರಲ್ ವರ್ಕ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಅಂದ್ರೆ ಮೂರ್ ವರ್ಷ ನಾವೇನ್ ಮಾಡಿರ್ತೀವಿ, ಅಲ್ಲಿ ನಾವು ತಾತ್ವಿಕವಾಗಿ ಕಲ್ತಿರ್ತೀವಿ. ಇಲ್ಲಿಗೆ ಬಂದು ನಾವು ಪ್ರಾಯೋಗಿಕವಾಗಿ ಕಲಿಬೇಕು ಅಂತ ಇರುತ್ತೆ. ಅಂದ್ರೆ ಕ್ರಾಪ್ ಮ್ಯೂಸಿಯಂ ಇರುತ್ತೆ, ನೈಟ್ ಮೀಟಿಂಗ್, ಪದ್ಧತಿ ಪ್ರಾತ್ಯಕ್ಷತೆ ಮಾಡಿ ಎಲ್ಲ ತೋರಿಸ್ಬೇಕು. ಈ ಮೂರ್ ತಿಂಗಳು ನಾ ಏನು ನಾವು ಮೂರ್ ವರ್ಷ ಕಲ್ತ್ವಿ, ಆ ತಾತ್ವಿಕವಾಗಿ ಕಲ್ತಿದ್ದನ್ನ ಇಲ್ಲಿ ಪ್ರಾಯೋಗಿಕವಾಗಿ ಕಲ್ತು ನಮ್ಮ ಪ್ರಾಕ್ಟಿಕಲ್ ನಾಲೆಜ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ನಾವ್ ಇಲ್ಲಿಗೆ ಬಂದಿದ್ದೀವಿ.
ಧನ್ಯವಾದಗಳು. ಜಿ ಕೆ ವಿ ಕೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ, ಚಕ್ರಬಾವಿ ಜನತೆ ಜೊತೆ ಸೇರಿ ತಮ್ಮಗಳ ಮುಖಾಂತರ ಒಂದು ಸೇವೆ ಮಾಡಿದ್ದೀರಾ. ಭಗವಂತ ಮತ್ತೆ ಚಕ್ರಬಾವಿ ಜನತೆಯ ಕಡೆಯಿಂದ, ನಮ್ಮ ಕಡೆಯಿಂದ ಧನ್ಯವಾದಗಳು. ಧನ್ಯವಾದಗಳು.
ಕೋಡಿ ಬಸವಣ್ಣ ಹಾಗೂ ಗ್ರಾಮ ದೇವತೆ ನಾಣ್ಮಾರಮ್ಮ ಅವರ ಆಶೀರ್ವಾದ. ಇಲ್ಲಿ ಕೋಡಿ ಬಸವಣ್ಣ ಹಾಗೂ ಗ್ರಾಮ ದೇವತೆ ನಾಣ್ಮಾರಮ್ಮ ಇವಳು ಪವರ್ಫುಲ್ ಆದಂಥ ಅಮ್ಮ, ಇತಿಹಾಸವುಳ್ಳಂಥ ಅಮ್ಮ. ಇದು ಇಂಥ ಊರಲ್ಲಿ ಮುಂದೆ ಬರ್ತಾರೆ ಆ ಗ್ರಾಮ ಅಮ್ಮನಿಗೆ ಪೂಜೆಗೆ ಅಂತ ಗೊತ್ತಿಲ್ಲ. ಸುತ್ತ ಎಲ್ಲೆಲ್ಲಿಂದನೂ ತುಂಬ ಭದ್ರಾವತಿ, ಶಿವಮೊಗ್ಗ ಆ ಕಡೆಯಿಂದ ಎಲ್ಲ ಬಂದು ಪೂಜೆ ಮಾಡಿಸ್ತಾರೆ. ರಾಮನಗರ ಡಿಸ್ಟಿಕಲ್ಲೆಲ್ಲ ಬಂದು ಪೂಜೆ ಮಾಡಿಸ್ತಾರೆ. ಇವನು ಕೋಡಿ ಬಸಪ್ಪ ಕೆಂಪೇಗೌಡರದ್ದು, ಕೆಂಪೇಗೌಡರು ಕಟ್ಟಿಸಿದಂಥ ಇದು ದೇವಸ್ಥಾನ. ಇದು ಹಳೆ ದೇವಸ್ಥಾನ ಇತ್ತು, ಇವಾಗ ಪೂರ್ಣ ಜೀರ್ಣ ಮಾಡಿದೆ, ಹತ್ತು ವರ್ಷ ಆಯಿತು ಮಾಡಿ. ಇದು ಚಿಕ್ಕದೊಂದು ಕರ ಇತ್ತು. ಯಾರೋ ಇಲ್ಲಿ ಬೇಟೆ ಆಡೋಕ್ಕೆ ಅಂತ ಹೋದಾಗ, ರಾತ್ರಿ ಹೊತ್ತು ಹೋದಾಗ ಯಾರೋ ಇಲ್ಲಿಗ ಮರಿಗೆ ಹತ್ತು ಹದಿನೈದು ವರ್ಷ ಮಕ್ಕಳಿರ್ಲಿಲ್ಲಂತೆ. ಅವ್ರು ಇಲ್ಲಿ ಕೈ ಮುಕ್ಕೊಂಡು ಹೋದಾಗ ನಿನಗೆ ಒಂದು ಕರ ಬಿಡ್ತೀನಪ್ಪ ಅಂತ ಹೇಳಿದಾಗ ಅವರು ಇಲ್ಲಿ ಕೈ ಮುಕ್ಕೊಂಡು ಹೋದ ಒಂದು ವರ್ಷಕ್ಕೇ ಮಗು ಗಂಡು ಮಗು ಆಗಿ ಇದ್ದಾಗ ಅವರು ನನ್ನ ಕೈಗೆ ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನು ತಂದುಕೊಟ್ಟಿದ್ರು. ಅವತ್ತು ಆ ಕರಿಗೆ ಅವು ಇದಕ್ಕೆ ಕರ ತೆಗೆದು ಬಿಟ್ಟಿದ್ದೀವಿ. ಇದೇ ಊರ್ದ ಕರ ಇದು. ಕರ ತಂದು ಬಿಟ್ಟು ಅವ್ರಿಗೆ ಒಳ್ಳೇದಾಗಿರಿಂದ ಇದನ್ನ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಇವನು ಪವರ್ಫುಲ್, ಯಾರಿಗೇನು ಯಾರು ಹೇಳ್ಕೊಡಲ್ಲ, ಯಾರು ವಿದ್ಯೆ ಕಲಿಸಿಲ್ಲ, ಏನಿಲ್ಲ. ಯಾರ ಮನೆಗೆ ಹೋಗ್ಬೇಕು ಅವ್ರ ಮನೆಗೆ ಹೋಗ್ತಾನೆ, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಸೀದಾ ಒಳಗಡೆ ಹೋಗ್ತಾನೆ. ಯಾವ ವಿದ್ಯೆ ಆಗಲಿ ಬುದ್ಧಿ ಆಗಲಿ ಯಾರು ಕಲಿಸಿಲ್ಲ. ಹಬ್ಬ ಹುಣ್ಣಿಮೆಗಳಲ್ಲಿ ಪೂಜೆ ಮಾಡಿಕೊಂಡು ಬಂದಿದ್ದೀವಿ. ಇದು ಇಂಥ ಇತಿಹಾಸ ಏನೋ ಇದ್ದರೆ ಈ ಭಗವಂತ ಕೆಂಪೇಗೌಡರದೇ ಇತಿಹಾಸ. ಇದಕ್ಕೆ ಪೂಜೆ ಮಾಡೋಕ್ಕೂ ಸುಧಾ ಕೊಡುಗೆ ಇದೆ. ಕೊಡುಗೆಯಲ್ಲಿ ಎಲ್ಲರೂ ನಮ್ಮ ಜ ಗ್ರಾಮದವರು ಪೂಜೆ ಮಾಡಿಕೊಂಡು ಕತೆ ಹಬ್ಬ ಹರಿದಿನ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇವನು ಫುಲ್ಲು ಇವನ್ನ ಯಾರ ಮನೆ ಹತ್ರ ಹೋಗಿ ಏನಾರು ಬೈದ್ರು ತಿರ್ಗಿ ಅವ್ರ ಮನೆ ಹತ್ರ ಕಾಲಿಕ್ಕೋದಿಲ್ಲ. ಹಾಂ, ಒಂದೇ ಸಲ ಯಾರು ಹೊಲದ ಮನೆ ಹೊಲ್ತ ಮೇಯ್ದ್ರು ಏನಾರು ಬೈದ್ರು ಕಾಲಿಕ್ಕೋದಿಲ್ಲ. ಅದರಿಂದ ಅಷ್ಟು ಪವರ್ ಆಗಿದ್ದಾನೆ. ಇವತ್ತು ಸುಧಾ ಬೆಟ್ಟ ಸಿದ್ದಪ್ಪ ಬೆಟ್ಟದಲ್ಲಿರೋಂಥವನು. ಬೆಟ್ಟ ಸಿದ್ದಪ್ಪನಿಗೆ ಇಲ್ಲಿ ಗಂಟ ಯಾವುದು ಹೋಗಿಲ್ಲ ಬಸವ. ಇವನು ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದಾನೆ. ಈ ಗ್ರಾಮಕ್ಕೆ ಒಳ್ಳೇದಾಯ್ತಾ ಇದೆ, ಏನು ತೊಂದರೆ ಇಲ್ಲ, ಹುಡುಗರೆಲ್ಲ ಒಳ್ಳೇದಾಯ್ತಾ ಇದೆ. ಇನ್ನು ಮುಂದೇನು ಒಳ್ಳೇದಾಗಲಿ, ಮಳೆ ಬೆಳೆ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಇದೇ ವೇಳೆ ಬಸವರಾಜು, ಪುಟಾಣಿಕುಮಾರ್, ಪಂಚಾಕ್ಷರಿ, ಈರಣ್ಣಯ್ಯ, ರವೀಂದ್ರ, ಸುಧೀಂದ್ರ, ಅಂಗಡಿ ಕುಮಾರ್, ಬೈರೇಶ್, ಶ್ರೀಧರ್, ಜಗದೀಶ್, ಅಂಗಡಿ ಸೂರಿ, ಶೈಲೇಶ್, ನಾಗರಾಜು, ದೀಪಕ್, ಮಹೇಶ್, ಕಿರಣ್, ವಾಟರ್ಮ್ಯಾನ್ ರಾಜಣ್ಣ, ದೇವರಾಜು, ಸುರೇಶ್, ಮನು ಹಾಗೂ ಮುಂತಾದವರು ಹಾಜರಿದ್ದರು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.